ಎಲ್ಲರಿಗೂ ನಮಸ್ಕಾರಗಳು. ಕೈ ಕೆಸರಾದರೆ ಬಾಯಿ ಮೊಸರು. ಈ Gade ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿಗೆ ದಾರಿ ದೀಪದಂತಿವೆ. ಇದು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿಗೆ ದಾರಿ ದೀಪದಂತಿವೆ. ಇದು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ವಿವರಣೆ: ಕರ್ಮವಿದ್ದಷ್ಟು ಫಲ ಎಂಬುದೆಂದರೆ, ಕರ್ಮವಿದ್ದಷ್ಟು ಫಲ ಎಂಬುದೆಂದರೆ ಮಾತಿನಂತೆ ಕಷ್ಟಪಟ್ಟು ದುಡಿದರೆ ಮಾತ್ರ ಸುಖವಾಗಿ ಬಾಳು ಸಾಗಿಸಬಹುದು. ಮಾತಿನಂತೆ ಕರ್ಮವಿದ್ದಷ್ಟು ಫಲ ಎಂಬುದೆಂದರೆ ಮಾತಿನಂತೆ ಕಷ್ಟಪಟ್ಟು ದುಡಿದರೆ ಮಾತ್ರ ಸುಖವಾಗಿ ಬಾಳು ಸಾಗಿಸಬಹುದು. ಕರ್ಮವಿದ್ದಷ್ಟೇ ಫಲ ಅಂದರೆ ನಾವು ಏನು ನಮ್ಮ ಕರ್ಮ, ನಾವು ಮಾಡಿರುವುದು ಏನಿರುತ್ತೆ ಅದಷ್ಟೇ ನಮಗೆ ಫಲ ಸಿಗತ್ತೆ ಎಂಬುದೆಂದರೆ ಮಾತಿನಂತೆ ಕಷ್ಟಪಟ್ಟು ದುಡಿದರೆ, ಕರ್ಮವಿದ್ದಷ್ಟೇ ಫಲ ಎಂಬುವ ಮಾತಿನಂತೆ ಕಷ್ಟಪಟ್ಟು ದುಡಿದರೆ ಮಾತ್ರ ಸುಖವಾಗಿ ಬಾಳು ಸಾಗಿಸಬಹುದು. ಮಂತ್ರದಿಂದ ಹಣ್ಣು ಉದುರಲು ಸಾಧ್ಯವಿಲ್ಲ, ಶಕ್ತಿ ಇಲ್ಲದೆ ನಡೆಯಲೂ ಸಾಧ್ಯವಿಲ್ಲ. ಹಾಗೆಯೇ ಕೈ ಮುಟ್ಟಿ ದುಡಿಯದಿದ್ದರೆ ಹೊಟ್ಟೆ ತುಂಬುವುದಿಲ್ಲ. ಎಷ್ಟು ಚೆನ್ನಾಗಿದೆ ಈ ಮಾತು ಕೇಳಿ. ಕರ್ಮವಿದ್ದಷ್ಟು ಫಲ ಅಂತ ಹಿರಿಯರು ಹೇಳ್ತಾರೆ. ನೀ ಮಾಡಿದ ಕರ್ಮ ನೀನೇ ಅನುಭವಿಸ್ಬೇಕು, ನೀ ಮಾಡಿರುವ ಕರ್ಮದ ಫಲ ನೀನೇ ಉಣ್ಬೇಕು ಅಂತ ಹಿರಿಯರು ಹೇಳ್ತಾರೆ. ಅದೇ ಪ್ರಕಾರ ಕರ್ಮವಿದ್ದಷ್ಟು ಫಲ ಎಂಬುದೆಂದರೆ ಮಾತಿನಂತೆ, ಇದರ ಮಾತಿನಂತೆ ಕಷ್ಟಪಟ್ಟು ದುಡಿದರೆ ಮಾತ್ರ ಸುಖವಾಗಿ ಬಾಳು ಸಾಗಿಸ್ಬೋದು. ಮಂತ್ರದಿಂದ ಹಣ್ಣು ಉದುರಲು ಸಾಧ್ಯವಿಲ್ಲ, ಶಕ್ತಿ ಇಲ್ಲದೆ ನಡೆಯಲೂ ಸಾಧ್ಯವಿಲ್ಲ. ಹಾಗೆಯೇ ಕೈ ಮುಟ್ಟಿ ನಾವು ಕೈ ಹಚ್ಚಿ ಕೆಲಸ ಮಾಡಿದರೆ ಮಾತ್ರ ನಮ್ಮ ಹೊಟ್ಟೆ ತುಂಬುವುದಿಲ್ಲ. ಹಾಗೆ ಕೈ ಮುಟ್ಟಿ ದುಡಿಯದಿದ್ದರೆ ಹೊಟ್ಟೆ ತುಂಬುವುದಿಲ್ಲ. ಹಾಗೆ ಕಷ್ಟಪಟ್ಟರೆ ಹೊಟ್ಟೆ ತುಂಬುತ್ತದೆ. ನಾವು ಕೈ ಮುಟ್ಟಿ ಕೈ ಹಚ್ಚಿ ಕೆಲಸ ಮಾಡಿದಾಗ ಮಾತ್ರ ಹೊಟ್ಟೆ ತುಂಬುತ್ತದೆ. ಹಾಗೆ ಕೈ ಮುಟ್ಟಿ ದುಡಿಯದಿದ್ದರೆ ಹೊಟ್ಟೆ ತುಂಬುವುದಿಲ್ಲ. ಹಾಗೆ ಕಷ್ಟಪಟ್ಟರೆ ಹೊಟ್ಟೆ ತುಂಬುತ್ತದೆ. ರೈತನೊಬ್ಬ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿಯುತ್ತಾನೆ. ಬೆಳೆ ಬಂದಾಗ ಹಾಯಾಗಿ ಕುಳಿತು ಊಟ ಮಾಡುತ್ತಾನೆ. ದುಡಿಯದಿದ್ದರೆ ಹೊಟ್ಟೆಗೆ ತಣ್ಣೀರಿನ ಬಟ್ಟೆಯೇ ಗತಿ. ಉಪಸಂಹಾರ. ಈ ಗಾದೆಯ ಮಾತಿನ ಅರ್ಥ, ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದು. ಈ ಗಾದೆ ಮಾತಿನ ಅರ್ಥ, ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದು. ಆದ್ದರಿಂದ ನಾವು ಕಷ್ಟಪಟ್ಟು ಓದಿ ಉತ್ತಮ ಅಂಕಗಳನ್ನು ಗಳಿಸಿ ಒಳ್ಳೆ ವಿದ್ಯಾರ್ಥಿಗಳು ಆಗೋಣ ಅಂತ ಹೇಳುತ್ತಾ ಈ ಚಿಕ್ಕ ಗಾದೆ ಮಾತಿನ ಒಂದು ವಿವರಣೆ ಮುಗಿಸುತ್ತೇನೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬುದು ತುಂಬ ಪ್ರಸಿದ್ಧವಾದಂಥ ಗಾದೆ ಮಾತಾಗಿದೆ. ಈ ಗಾದೆ ಮಾತಿನ ಅರ್ಥ, ನಾವು ಕಷ್ಟಪಟ್ಟು ಓದಿದರೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ನಮಗೂ ಯಶಸ್ಸು ಖಂಡಿತ ಅಂತ ಹೇಳುತ್ತಾ ಈ ಗಾದೆ ಮಾತು ಮುಗಿಸುತ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.